Hi friends, welcome back to my YouTube channel. ನಾನಿವತ್ತು ತುಂಬ ಸಾಫ್ಟಾಗಿರೋ ಇಡ್ಲಿನ ಹೇಗೆ ಮಾಡ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ನಾನು ಇದಕ್ಕೆ ಯಾವುದೇ ರೀತಿ ಸೋಡಾನ ಇಲ್ಲಿ ನಾನು ಬಳಸ್ತಾ ಇಲ್ಲ. ಹಾಗೆ ಹೊಸದಾಗಿ ನಾನು ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಒಂದು ಗ್ಲಾಸ್ಗಿಂತ ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ನಾನು ಇಡ್ಲಿ ಅಕ್ಕಿನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ದೋಸೆ ಅಕ್ಕಿ ಕೂಡ ಇಲ್ಲಿ ಬಳಸ್ಕೊಳ್ಬೋದು. ಹಾಗೆ ನಾನು ಒಂದು ಗ್ಲಾಸ್ ಅಕ್ಕಿಗೆ ನಾನಿಲ್ಲಿ ಕಾಲು ಗ್ಲಾಸು ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆ, ಹಾಗೆಯೇ ಒಂದು ಕಾಲು ಗ್ಲಾಸು ನಾನು ಸಬ್ಬಕ್ಕಿ ದಪ್ಪ ಸೈಜು, ಹಾಗೆಯೇ ಒಂದು 10 ಕಾಳು ಮೆಂತ್ಯನ ಸೇರಿಸಿ ಇದನ್ನು ನಾನು ಮೊದಲನೇದಾಗಿ ಒಂದೆರಡು ಬಾರಿ ನಾನು ಇದನ್ನು ಸ್ವಚ್ಛವಾಗಿ ನಾನು ಇದನ್ನು ತೊಳ್ಕೊಳ್ತಾ ಇದ್ದೀನಿ. ಇವಾಗ ತೊಳ್ಕೊಂಡಿದ್ದಾಗಿದೆ. ನಂತರ ಇವಾಗ ನಾವು ನೀರನ್ನ ಸೇರಿಸ್ಕೋಬೇಕಾಗತ್ತೆ. ಇಷ್ಟು ನೀರನ್ನ ಸೇರಿಸ್ಕೋಬೇಕು. ಇದನ್ನು ಮುಚ್ಚಿಡ್ತಾ ಇದ್ದೀನಿ ಒಂದು 5 ಅವರ್ಸು. ಈಗ 5 ಅವರ್ಸ್ ಆಗಿದೆ. ಇವಾಗ ಒಂದು 10 ನಿಮಿಷ ಇದ್ದಂಗೆ ನಾನಿಲ್ಲಿ ಒಂದು ಕಾಲು ಗ್ಲಾಸು ಅಥವಾ ಒಂದು 4 ಟೇಬಲ್ ಸ್ಪೂನು ನಾನು ಗಟ್ಟಿ ಅವಲಕ್ಕಿನ ತೊಳೆದು ಒಂದು ಜಸ್ಟ್ ಒಂದು 4ರಿಂದ ಒಂದು 5 ನಿಮಿಷ ಅಷ್ಟೇ ನಾನಿಲ್ಲಿ ನೆನೆಸಿಡ್ತಾ ಇದ್ದೀನಿ. ನೋಡಿ, ಇದು ಕೂಡ ಹದವಾಗಿ ಇದು ಚೆನ್ನಾಗಿ ಇದು ನೆಂದಿದೆ. ಇದಕ್ಕೆ ಇವಾಗ ನಾನು ಅವಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇನ್ನೊಂದು ಸ್ವಲ್ಪ ನೀರನ್ನ ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಂತರ ಇವಾಗ ನೀರೆಲ್ಲ ಇದನ್ನು ನಾನು ಶೋಧಿಸ್ಕೊಂಡು ಇವಾಗ ಮಿಕ್ಸಿ ಜಾರಿಗೆ ನಾನಿಲ್ಲಿ ಅರ್ಧ ಭಾಗದಷ್ಟು ಮಾತ್ರ ನಾನಿವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಇದಕ್ಕೆ ಮುಳುಗೋ ಪ್ರಮಾಣವಷ್ಟು ನಾವಿಲ್ಲಿ ನೀರನ್ನ ಸೇರಿಸ್ಕೊಳ್ಬೇಕಾಗತ್ತೆ. ತುಂಬ ಹೆಚ್ಚಾಗಿ ನೀವಿಲ್ಲಿ ನೀರನ್ನ ಹಾಕ್ಕೊಳಕ್ಕೆ ಹೋಗಬೇಡಿ. ಇದನ್ನು ಇವಾಗ ನಾವು ಒಂದು ಸ್ವಲ್ಪ ಅಂದರೆ ಚಿರೋಟಿ ರವೆ ಅದಕ್ಕೆ ನಾವು ಇದನ್ನು ರುಬ್ಕೊಳ್ಬೇಕಾಗತ್ತೆ. ತೀರಾ ನೈಸಾಗಿ ರುಬ್ಕೋಬಾರ್ದು. ನೋಡಿ, ಒಂದು ಸ್ವಲ್ಪ ಈ ರೀತಿಯಾಗಿರಬೇಕು. ಚಿರೋಟಿ ರವೆ ಅದದಲ್ಲಿ ನಾವು ಇದನ್ನು ರುಬ್ಕೋಬೇಕಾಗುತ್ತೆ. ಇವಾಗ ನಾನು ಇದನ್ನು ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ನಂತರ ಈಗ ಉಳಿದಿದ್ದ ಭಾಗ ಕೂಡ ನಾವೀಗ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೂ ಅಷ್ಟೇನೆ ಮುಳುಗೋ ಪ್ರಮಾಣ ನಾವಿಲ್ಲಿ ನೀರನ್ನ ಸೇರಿಸ್ಕೊಳ್ಬೇಕಾಗತ್ತೆ. ಇದು ಕರೆಕ್ಟ್ ಅಳತೆ. ಈಗ ಇದನ್ನು ಸಹ ಇವಾಗ ನೈಸಾಗಿ ರುಬ್ಕೊಂಡು ಬಂದಿದ್ದೀನಿ. ಅದನ್ನು ಸಹ ಇವಾಗ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಜಾರಿಗೆ ನೋಡಿ ಒಂದೇ ಒಂದು ಚೂರು ಅಷ್ಟೇ ನಾನು ನೀರನ್ನ ಸೇರಿಸ್ಕೊಂಡಿರೋದು. ಅದನ್ನು ಸಹ ಇವಾಗ ಪಾತ್ರೆಗೆ ಸೇರಿಸ್ಕೊಂಡು ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಗಟ್ಟಿ ಅನ್ನಿಸ್ಬೋದು, ಬಟ್ ಇದು ಕರೆಕ್ಟಾಗಿ ಆಗುತ್ತೆ ಕನ್ಸಿಸ್ಟೆನ್ಸಿ ಬೆಳಿಗ್ಗೆಗೆ. ನಾನು ಇದನ್ನು ನೈಟ್ ರುಬ್ಬಿ ಮಾಡ್ತಾ ಇರೋದು. ನೋಡಿ, ಈ ಹದ ಇರಬೇಕು. ಈಗ ನಾನು ಇದನ್ನು ಮುಚ್ಚಿಡ್ತಾ ಇದ್ದೀನಿ ನೈಟು, ಇದು ಬೆಳಿಗ್ಗೆ ಮಾಡ್ಕೊಳ್ಳೋದಕ್ಕೆ. ಇವಾಗ ಮಾರ್ನಿಂಗ್ ಆಗಿದೆ. ನೋಡಿ, ಹಿಟ್ಟು ಯಾವ ರೀತಿಲಿ ಬಂದಿದೆ ಅಂತ ಅಂದ್ಬಿಟ್ಟು ಚೆನ್ನಾಗಿ ಇದು ಉಬ್ಬಿದೆ. ನೋಡಿ, ಕರೆಕ್ಟಾಗಿ ಬಂದಿದೆ ಇದು.
ಈಗ ನಾನು ಅರ್ಧ ಭಾಗ ಅಷ್ಟೇ ನಾನು ಇವಾಗ ಒಂದು ಬೌಲಿಗೆ ಸೇರಿಸ್ಕೊಂಡು ಮಿಕ್ಕಿದ್ದನ್ನು ನಾನು ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಹಾಗೆಯೇ ಇವಾಗ ಇದಕ್ಕೆ ನಾವು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಯಾವುದೇ ರೀತಿ ಸೋಡಾನ ಬಳಸ್ತಾ ಇಲ್ಲ. ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಂತರ ಒಂದು ಪಾತ್ರೆಗೆ ಇವಾಗ ಸ್ವಲ್ಪ ನೀರನ್ನ ಸೇರಿಸಿ ಇದನ್ನು ಫಸ್ಟು ಕಾಯಿಸ್ಕೊಳ್ತಾ ಇದ್ದೀನಿ. ಇವಾಗ ನಾನು ಇಡ್ಲಿ ಸ್ಟ್ಯಾಂಡಿಗೆ ಅಂದರೆ ಇಡ್ಲಿ ಪ್ಲೇಟ್ಗಳಿಗೆ ಇವಾಗ ಕೊಬ್ಬರಿ ಎಣ್ಣೆನ ಜಸ್ಟ್ ಒಂದೊಂದು ಡ್ರಾಪ್ನ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಎಣ್ಣೆ ಬದಲಾಗಿ ಇಲ್ಲಿ ತುಪ್ಪ ಕೂಡ ಹಾಕ್ಕೊಳ್ಬೋದು. ನಾನಿವಾಗ ಸುತ್ತ ಈ ಥರ ಹಚ್ಕೊಳ್ತಾ ಇದ್ದೀನಿ ಪ್ಲೇಟಿಗೆ. ಈ ರೀತಿ ನಾವು ಮಾಡೋದ್ರಿಂದ ಅಂದರೆ ಇಡ್ಲಿ ಅಂಟೋದಿಲ್ಲ ಪಾತ್ರೆಗೆ. ಹಾಗೆ ಇವಾಗ ನಾನು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸೆಕೆಂಡ್ ಪ್ಲೇಟಿಗೂ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವಾಗ ಮೂರನೇ ಪ್ಲೇಟಿಗೂ ಸಹ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಯಾವುದೇ ರೀತಿ ಸೋಡಾನ ಬಳಸ್ತಾ ಇಲ್ಲ, ಯಾಕಂದರೆ ಉದ್ದಿನ ಬೇಳೆ ಅಂದರೆ ಉದ್ದಿನ ಕಾಳನ್ನು ನಾನಿಲ್ಲಿ ಬಳಸಿರೋದ್ರಿಂದ ಸೋಡಾ ಅವಶ್ಯಕತೆ ಇಲ್ಲ. ನಾನು ಇವಾಗ ನೀರು ಕೂಡ ಕಾದಿದೆ. ಇವಾಗ ನಾನು ಇಡ್ಲಿ ಸ್ಟ್ಯಾಂಡನ್ನ ಇವಾಗ ಇಟ್ಕೊಳ್ತಾ ಇದ್ದೀನಿ. ಇದನ್ನು ಸುಮಾರು ಒಂದು 10ರಿಂದ 15 ನಿಮಿಷ ನಾವು ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ಒಂದು 15 ನಿಮಿಷ ಆಗಿದೆ ನೋಡಿ. ಕೈನ ಸ್ವಲ್ಪ ನೀರಲ್ಲಿ ಹೆಚ್ಕೊಳ್ಳಿ ನೋಡಿ. ಇವಾಗ ನೋಡಿ ಕೈಗೆ ಅಂಟುತ್ತಾ ಇಲ್ಲ. ಕೈಗೆ ಅಕಸ್ಮಾತ್ ಏನಾದರೂ ಅಂಟಿದ್ರೆ ನೀವು ಮತ್ತೆ ಒಂದು 2-3 ನಿಮಿಷ ನೀವು ಇಲ್ಲಿ ಬೇಯಿಸ್ಕೊಳ್ಬೇಕಾಗತ್ತೆ. ಇವಾಗ ಇಡ್ಲಿ ಸ್ಟ್ಯಾಂಡನ್ನ ನಾನು ಆಚೆ ಇಟ್ಟಿದ್ದೀನಿ. ಹಾಗೆ ಇದು ಒಂದು 2 ನಿಮಿಷ ಇದು ಕೂಲ್ ಆಗಬೇಕು. ಇವಾಗ ಅಂದರೆ ಇಡ್ಲಿ ಸ್ಟ್ಯಾಂಡು ಪ್ಲೇಟ್ನ ನಾನು ಇವಾಗ ಸಪ್ರೇಟಾಗಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ಸ್ಪೂನ್ನ ಸ್ವಲ್ಪ ನಾನು ಇಲ್ಲಿ ನೀರಿನಲ್ಲಿ ಟ್ಯಾಪ್ ಮಾಡಿ ನೋಡಿ ಸುತ್ತ ಇವಾಗ ಕ್ಲೀನಾಗಿ ಇದನ್ನು ಈ ಥರ ತಿರುಗಿಸ್ಕೊಂಡು ಈ ಥರ ಇಡ್ಲಿನ ತೆಗಿತಾ ಇದ್ದೀನಿ. ಇವಾಗ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು, ತುಂಬಾ ಸಾಫ್ಟಾಗಿ ಬಂದಿದೆ. ಹಾಗೆಯೇ ನಮ್ಮ ಆರೋಗ್ಯಕ್ಕೆ ಇಡ್ಲಿ ತುಂಬಾ ಒಳ್ಳೆಯದು. ಇವಾಗ ನಾನು ನೀರು ಚಟ್ನಿ ಜೊತೇಲಿ ಇವಾಗ ಇಡ್ಲಿನ ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಸಿಂಪಲಾಗಿ ನಾವು ಮಾಡ್ಕೊಳ್ಬೋದು, ತುಂಬಾ ರುಚಿಯಾಗಿರುತ್ತೆ. ಇದನ್ನು ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಥವಾ ಈವ್ನಿಂಗು ಸಹ ನಾವು ಇದನ್ನು ಮಾಡ್ಕೊಳ್ಬೋದು. ಹಾಗೆಯೇ ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆದರೆ ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಾಗ್ತಾ ಇದೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿ ನೋಡಿ. ಧನ್ಯವಾದಗಳು.